ಕಾಮಿಡಿ ಕಚಗುಳಿ ಇದೆ, ಇದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ಲ ಇದು ಆ್ಯಕ್ಚುಲಿ ಅರಸಯ್ಯನ ಟೀ ಕುಡಿಯೋಕ್ಕಿಂತ ಮುಂಚೆ ಶುರುವಾಗಿದ್ದು ಜರ್ನಿ. ಅದು ಫಸ್ಟ್ ರಿಲೀಸ್ ಆಯಿತು, ಲೇಟಾಗಿ ರಿಲೀಸ್ ಆಯಿತು ಅಷ್ಟೇ.
ಓಕೆ ಓಕೆ ನಾನು ಖಂಡಿತ ಖುಷಿ ಪಟ್ಟೆ ನಾನು.
ತುಂಬ ನೀವು ಖುಷಿ ಪಟ್ರಾ? ಹಾಂ, ಅಷ್ಟೇ. ನಾವು ಆದಷ್ಟು ಎಷ್ಟಾಗುತ್ತೋ ಅಷ್ಟು ಜನನ ಎಂಟರ್ಟೈನ್ ಮಾಡೋಕ್ಕೆ ಇಷ್ಟ. ಎಲ್ಲರೂ ಸೀರಿಯಸ್ ಆಗಿ ನೋಡ್ತಿರ್ತಾರೆ ಸಿನಿಮಾ ಅಲ್ವಾ, ಅದ್ರಲ್ಲಿ ಮಧ್ಯೆ ಮಧ್ಯೆ ನಮ್ದು ಒಂಚೂರು ಇರಲಿ ಅಂತ, ಹಾಂ ಇರಬೇಕು ಅಂತ ಮಾಡ್ತಾ ಇರೋದು.
ಹೌದು ಹೌದು, ಆ ಮಧ್ಯದಲ್ಲಿ ನಿಮ್ದು ಬಹಳ ಕಚಗುಳಿ ಇರುತ್ತೆ. ಬಟ್ ನೀವು ಆ ತರ ಕೆಲಸ ಮಾಡ್ತಾ ಇರ್ತೀರಲ್ಲ, ದುಡ್ಡೆಲ್ಲ ಎಲ್ಲಿಗೆ ಸೇರ್ತೀರಾ ನೀವು?
ಹ್ಞೂ ಯಾವ ಥರ? ಅಯ್ಯೋ, ಆ ಥರ ಜಾಬ್ ಯಾರು ಮಾಡ್ತಾರೆ ಹೇಳಿ? ಎಲ್ರಿಗೂ ಎಂತೆಂಥ ಜಾಬ್ ಸಿಗುತ್ತೆ. ಈ ಥರ ಜಾಬ್ ಮಾಡೋದು ಎಷ್ಟು ಕಷ್ಟ ಗೊತ್ತಾ? ಕ್ರಿಯೇಟಿವ್ ಜಾಬ್ ಅದು.
ಆಹಾ.
ಹ್ಮ್.
ಅಲ್ಲ, ನೀವು ಒಂದ್ ಅಂಗಡಿ ಎತ್ಕೋತೀರಾ, ಲಾಸ್ಟ್ಗೆ ನೀವು ದುಡ್ಡು ಕೊಡಲ್ಲ.
ಹ್ಮ್. ಇಲ್ಲ, ಆಮೇಲೆ ಕೊಟ್ಟೆ ಅದನ್ನ ಎಡಿಟ್ ಮಾಡಿದ್ದಾರೆ ಅಷ್ಟೇ.
ಓಕೆ, ಓವರ್ ಆಲ್ ಸಿನಿಮಾ ನೋಡಕ್ ಬರೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ, ಎಲ್ಲ ಒಂದು ತುಂಬ ಜನ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾನ ಬೇರೆ ಬೇರೆ ಲ್ಯಾಂಗ್ವೇಜ್ಗಳಲ್ಲಿ ನೋಡಿ ಇಷ್ಟಪಡ್ತಿರ್ತಾರೆ. ನಮ್ಮ ಕನ್ನಡದಲ್ಲೂ ಒಂದು ಒಂದು ಒಳ್ಳೆ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಎಲ್ರಿಗೂ ಇಷ್ಟ ಆಗುತ್ತೆ. ನೋಡಿ, ಎಲ್ಲ ಕಡೆ ಶೇರ್ ಮಾಡಿ. ಹೊಸ ತಂಡ ಒಂದು ಹೊಸ ಸಿನಿಮಾ ಮಾಡಿದೆ. ಎಲ್ಲ ಹೊಸ ಪ್ರತಿಭೆಗಳು ಆಲ್ಮೋಸ್ಟ್ ಇರೋದು. ಎಲ್ಲರೂ ಪ್ರೋತ್ಸಾಹ ಬೇಕು ಅಷ್ಟೇ ಈ ಸಿನಿಮಾಗೆ.
ಯಾವ ಬೇಸ್ ಹಿಡಿದು ಇದು ಸ್ಟೋರಿ ಇದೆ ಅಂತ ಹೇಳಕ್ ಇಷ್ಟ?
ಇದು ಇವಾಗಿನ ಒಂದು ಸೈಂಟಿಫಿಕ್ ಬೇಸು, ಒಂದು ಥ್ರಿಲ್ಲರ್ ಸಿನಿಮಾ, ಅಂದರೆ ಒಂದರ ಸಸ್ಪೆನ್ಸ್ ಸಿನಿಮಾ, ಎಲ್ರಿಗೂ ಇಷ್ಟ ಆಗುತ್ತೆ.
ಮದುವೆ ಆಗಿರೋರು ಆಗಿಲ್ಲದೆ ಇರೋರು ಎಲ್ಲರಿಗೂ
ಹಾಗೆ ಎಲ್ಲರೂ ಬಂದು ಕುತ್ಕೊಂಡು ಆರಾಮಾಗಿ ನೋಡ್ಬೋದು ಸಿನಿಮಾನ, ತುಂಬ ಇಷ್ಟಪಡ್ತಾರೆ.
ನೋಡ್ಬಹುದು. ಸೊ ಈ ಸಿನಿಮಾ ಒಳ್ಳೆ ಮೆಸೇಜ್ ಇದೆ ಯೂತ್ಸು ಮತ್ತೆ ಫ್ಯಾಮಿಲಿ ಬರೋರ್ಗೆ, ಮತ್ತೆ ಆ ಯೂತ್ಸ್ನ ಸಾಕ್ತಾ ಇರೋ ತಂದೆ ತಾಯಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹೌದೌದು. ಹ್ಞೂ ಆಮೇಲೆ ಅದೇ ಇವಾಗಿನ ಜನ್ರೇಷನ್ನು ಯಾವ ಥರ ಹೋಗ್ತಾ ಇದೆ, ಜನರ ಮನಸ್ಸಲ್ಲಿ ಏನೇನೆಲ್ಲ ಯೋಚನೆಗಳು ಬರ್ತಾ ಇದ್ದಾವೆ ಇವಾಗ, ಆ ಯೋಚನೆಗೆ ಜೋತ್ ಬಿದ್ದುಬಿಟ್ಟು ನಾವೆಲ್ಲ ಏನು ಸಮಾಜ ಯಾವ ದಿಕ್ಕಿನಡೆಗೆ ಸಾಗ್ತಾ ಇದೆ ಅನ್ನೋದು ಕೂಡ ಒಂದು ಒಂದು ಒಳ್ಳೆ ಸಂದೇಶ ಇದೆ. ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ cinema.
Thank you, thank you.
Thank you, thank you.
ಒಳ್ಳೇದಾಗ್ಲಿ ನಿನ್ನ ಸಿನಿಮಾ ಜರ್ನಿ.
ಹಾಂ, ಮಾದೇವಣ್ಣ ನಿಂಗೂ ಒಳ್ಳೇದಾಗಲಿ, ನಿನ್ನ ಯೂಟ್ಯೂಬ್ ಚಾನಲ್ ಒಳ್ಳೇದಾಗಲಿ. ಮಾದೇವಣ್ಣ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಪಾಪ. ಹಾಂ, ಎಲ್ಲ ತುಂಬ ಕಷ್ಟಪಟ್ಟು ಮಾಡ್ತಾ.
ಆಲ್ರೆಡಿ ಆಶೀರ್ವಾದ ಮಾಡಿದ್ದಾರೆ ಕನ್ನಡಿಗರು ಜನತೆ, 10K ದಾಟಿಸಿದ್ದಾರೆ.
ಏ super super, all the best, super, all the best Mahadevanna.
Thank you, thank you.
Thank you.
Family oriented cinema, ಎಂಟರ್ಟೈನ್ಮೆಂಟ್ಗೆ ಮೋಸ ಇಲ್ಲ. ಟ್ವಿಸ್ಟ್ ಅನ್ನೋದು ತುಂಬಾ ಇಟ್ಟಿದ್ದಾರೆ. ಅಂದರೆ ಇವತ್ತಿನ MEDICAL MAFIA ಏನು ನಡೀತಿದೆ ಅದ್ರ ಮೇಲೆ ತೋರಿಸ್ತಾ ಇದ್ದಾರೆ ಸಿನಿಮಾನ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಇಲ್ಲ ಯಾವುದೇ ರೀತಿಯಾದಂಥ ಡಬಲ್ ಮೀನಿಂಗ್ ಅನ್ನೋ ಪದನೇ ಇಲ್ಲ ಬಿಡಿ. ಎಲ್ಲಿ ಇಂಚಿಂಚು ಕೂಡ ನಿರ್ದೇಶಕರ ಪ್ರಯತ್ನ ತುಂಬಾ ಚೆನ್ನಾಗಿದೆ. ಅದರಲ್ಲೂ ಕೂಡ ಅಷ್ಟು ಕೂಲಂಕುಷವಾಗಿ ಎಲ್ಲರೂ ಕೂಡ ಮನಸ್ಸನ್ನ ಗೆಲ್ಲಬೇಕು ಅನ್ನೋ ಒಂದು ಕಾರಣ ಇಟ್ಕೊಂಡು ಸಿನಿಮಾ ಮಾಡಿದಾರಲ್ಲ, ಇದು ತುಂಬಾ ಖುಷಿ ಪಡೋಂಥ ವಿಚಾರ ಆಗಿರುತ್ತೆ.
So coming to Tortoise movie, it's been long time, like ತುಂಬ ದಿನ ಆಯಿತು ಈ ಥರದೊಂದು ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ನೋಡಿದ್ದಿಲ್ಲ. And watching in a premiere show, that is also privilege for me. ಇದರಲ್ಲಿ ನನ್ನ ತುಂಬ ಆತ್ಮೀಯನಾದ ತುಂಬ ಕ್ಲೋಸ್ ಫ್ರೆಂಡ್ ನಮ್ಮ ಕೊಳ್ಳಿ ವರ್ಧನ್ ಅವರು ಬಂದಿದ್ದಾರೆ. And all together for industry It's a new hero and a new character you will go and see. That is for sure. Movie is very promising. You will it is there is a good amount of entertainment, thriller as well. Still last ವರೆಗೂ ಸಸ್ಪೆನ್ಸ್ ಕ್ಯಾರಿ ಮಾಡಿದಾರೆ and also very good information they have given it, and few of the lessons as well they have given it. It's a must watch, specially youth. ನೀವು ಬಂದು ಮುಂದೆ ನೋಡಿ ಈ ಥರದ್ದನ್ನ.
ಅದೇ ತರ ಇನ್ನು ಕೆಲವು ಪೇರೆಂಟ್ಸ್ಗಳು ಮಕ್ಕಳನ್ನ ಬಹಳ ಫ್ರೀಯಾಗಿ ಬೆಳೆಸ್ತಾರೆ. ಬಹಳ ಸ್ಟ್ರಿಕ್ಟ್ ಆಗಿ ಬೆಳೆಸೋದು ತಪ್ಪು, ಬಹಳ ಫ್ರೀಯಾಗಿ ಬೆಳೆಸೋದು ತಪ್ಪು. ಮಕ್ಕಳನ್ನ ನೀವು ಅವ್ರನ್ನ ಅವ್ರಿಗೂ ಅವ್ರ ದಾರಿಲೇ ಹೋಗಿ ಅವ್ರನ್ನ ಕಟ್ಟಾಕ್ಬೇಕು ಅಂತಾರಲ್ಲ, ಆ ರೀತಿ ಬೆಳೆಸಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು. ಬಹಳ ಸ್ಟ್ರಿಕ್ಟ್ ಆಗಿ ಬೆಳೆಸೋದ್ರಿಂದ ಮಕ್ಕಳು ನಾವ್ ಹೇಳ್ದಂಗೆ ಕೇಳ್ತಾರೆ ಅನ್ನೋದು ತಪ್ಪು. ಅವ್ರು ಏನ್ ಮಾಡ್ಬೇಕು ಅದು ಮಾಡೇ ಮಾಡ್ತಾರೆ. ಬಟ್ ಅವ್ರ ಸರ್ಕಲ್ ಏನಿದೆ, ಅವ್ರು ಏನೇನ್ ಮಾಡ್ತಿದ್ದಾರೆ ಅನ್ನೋದ್ರ ಮೇಲೆ ಒಂದು ಕಣ್ಣಿಟ್ಟಿರ್ಬೇಕು ಪೇರೆಂಟ್ಸು. ಆ ಥರ ಇದ್ರೆ ಮಕ್ಳಿಗೂ ಒಳ್ಳೇದು, ಪೇರೆಂಟ್ಸ್ಗೂ ಒಳ್ಳೇದು.
ಅಂದ್ರೆ ದುಡ್ಡು ಮಾಡಕ್ ಓದ್ಬೇಕಾ ಇಲ್ಲ ಓದಿರೋ ವಿದ್ಯಾಭ್ಯಾಸಕ್ಕೋಸ್ಕರ ಕೆಲಸ ಮಾಡ್ಬೇಕು ಅಂತ ಅನ್ಕೋತೀರಾ?
ಈ ಇವಾಗಿರೋದೆಲ್ಲ ದುಡ್ಡು ಮಾಡೋಕ್ಕೆ ಓದ್ತಿರೋದು ಎಲ್ಲರೂ. ಅದು ಎಲ್ಲೋ ಕೆಲವೊಬ್ರು, ಅಂದ್ರೆ ನಾನು ಎಲ್ಲರನ್ನೂ ಹೇಳ್ತಿಲ್ಲ, ಕೆಲವೊಬ್ರು ಅವ್ರ ಪ್ಯಾಷನ್ಗೋಸ್ಕರ ಓದ್ತಿದ್ದಾರೆ.
ಓಕೆ.
ವೆರಿಫೈಡ್ TATTOO ಶಾಪ್ಸ್ಗಳಿರ್ತವೆ, ಅಲ್ಲೇ ಹಾಕ್ಸ್ಕೊಳ್ಳಿ. ಯಾಕಂದ್ರೆ ಒಂದ್ ಸಿರೆಂಜು ಒಬ್ರು ಬಾಡಿಯಿಂದ ಇನ್ನೊಬ್ರು ಬಾಡಿಗೆ ಹೋಗಿ ಅದು ಬಹಳ ಡಿಸೀಸ್ ಬರೋ ಚಾನ್ಸಸ್ಗಳಿರ್ತವೆ. ಅದನ್ನೆಲ್ಲ ನೀವು ದಯವಿಟ್ಟು TATTOO ಹಾಕ್ಸ್ಕೊಂಡ್ರು ಅದನ್ನ ಹಾಕ್ಸ್ಕೋಬಾರ್ದು ಅಂತಲ್ಲ, ಅದೆಲ್ಲ ನಿಮ್ಮ ಬಾಡಿ ನಿಮ್ಮ ಇಷ್ಟ. ಬಟ್ ಹಾಕಿಸ್ಕೊಳ್ಳೋಕ್ಕಿಂತ ಮುಂಚೆ ಏನ್ ಇದು ನೀವು ಪ್ರಿಕಾಷನ್ಸ್ ಏನ್ ತಗೋಬೇಕೋ ಅದನ್ನ ದಯವಿಟ್ಟು ತಗೊಂಡು ಹಾಕಿಸ್ಕೊಳ್ಳಿ ಅಂತ ಹೇಳ್ತೀನಿ.
ಯೂತ್ಸ್ ಇದನ್ನ ಅರ್ಥ ಮಾಡ್ಕೋಬೇಕು.
ಖಂಡಿತ ಖಂಡಿತ.